ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ನಿನ್ನೆ ವಿಡಿಯೋದೊಳಗೆ ಈ ಏಪ್ರಿಲ್ ಲೆಕ್ಕ ಟ್ರಾನ್ಸಾಕ್ಷನ್ ಲೆಕ್ಕ ಮುಗ್ದಾವ ಅಂತ ಹೇಳಿದ್ವಿ. ಹಂಗಾರೆ ನೆಕ್ಸ್ಟ್ ಏನು ಹೇಳಿದ್ವಿಪ್ಪ ಅಂದ್ರೆ ಅದ್ರ ಟ್ರಯಲ್ ಬ್ಯಾಲೆನ್ಸ್ ಬರುತ್ತಾ ಅಂತ ಹೇಳಿದ್ವಿ. ನಾಳೆ ಒಂದು ಸ್ಪೆಷಲ್ ಕ್ಲಾಸ್ ಐತಿ ಅಂತ ಹೇಳಿದ್ನಲ್ಲ, ಸ್ಪೆಷಲ್ ಅಂದ್ರೆ ಇದೆ ಟ್ರಯಲ್. ನಮ್ಮ ವೀರು ಕಂಪ್ಯೂಟರ್ದ ಇನ್ಸ್ಟಿಟ್ಯೂಟ್ದಾಗ ಟ್ರಯಲ್ ಬ್ಯಾಲೆನ್ಸ್ ಅಂತಂದು ಎಲ್ಲ ಟ್ಯಾಲಿ ಒಳಗೂ ತೋರಿಸಿರ್ತಾರೆ. ನೀವೇನು ಇಷ್ಟು ದಿವಸ ಲೆಕ್ಕ ಮಾಡೋದಿಲ್ಲ, ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿ ನೋಡೋದು, ಇದಕ್ಕೆ ಟ್ಯಾಲಿ ಅಂತ ಕರಿತೀವಿ ನಾವು. ಜಸ್ಟ್ ಓಪನ್ ಮಾಡ್ಕೊಳ್ಳೋಣ ಅಂತಕ ಟ್ಯಾಲಿನ ಡಬಲ್ ಸಲ ಕ್ಲಿಕ್ ಮಾಡೋಣ. ಓಕೆ, ಟ್ಯಾಲಿ ಓಪನ್ ಆಗಿಬಿಡುತ್ತೆ. ಓಕೆ, ಜಸ್ಟ್ ಎಸ್ಕೇಪ್ ಬ್ಯಾಕಪ್. ಇಲ್ಲೇ ಡಿಸ್ಪ್ಲೇ ಅಂತಂದ್ರಿ, ಡಿಸ್ಪ್ಲೇ ಡಿ ಅಂತ ಪ್ರೆಸ್ ಮಾಡಿರಿ. ಡಿ ಅಂತ ಹೊಡೆದ ತಕ್ಷಣ ಇಲ್ಲಿ ನೋಡ್ರಿ, ವೀರು ಕಂಪ್ ವೀರು ಆಲ್ಟ್ ಎಫ್ ನೋಡಿದಾಗ ನಾವಿನ್ನೂ ಕಂಪ್ನಿ ಸೆಲೆಕ್ಟ್ ಮಾಡಿಲ್ಲ. ವೀರು ಸಿ ಒ ಎಮ್ ಅಂತ ಬಂದೈತಿ ಕಂಪ್ನಿ. ಡಿ ಅಂದರೆ ಡಿಸ್ಪ್ಲೇ, ಇಲ್ಲಿ ರೇಟಿವ್ ಅನಾಲಿಸಿಸ್ ಐತಲ್ಲ ಅದ್ರ ಕೆಳಗೆ ಐತೆ ನೋಡ್ರಿ. ಡಿ ಅಂತ ಪ್ರೆಸ್ ಮಾಡಿರಿ. ಡಿ ಅಂದರೆ ಡೇ ಬುಕ್ಕಿಗೆ ಹೋಗ್ತೀವಿ, ಅದ್ರದ್ದು ಮೇಲೆ ಟ್ರಯಲ್ ಅಂತ ಬರ್ತೈತೆ ನೋಡ್ರಿ. ಡಿಸ್ಪ್ಲೇ ಮೆನು ಬಾರ್ನಕ್ಕೆ ಮೆನುದೊಳಗೆ ಕೆಳಗೆ ಡಿ ಅಂತ ಪ್ರೆಸ್ ಮಾಡಿರಿ. ನೋಡ್ರಿ, ಈಗ ಹೆಂಗೆ ಬುಕ್ನೊಳಗೆ ಟ್ರಯಲ್ ಐತಿ ಸೇಮ್ ಇಲ್ಲಿ ಟ್ರಯಲ್ ಐತಿ ವೀರು ಕಂಪ್ಯೂಟರ್ ಇನ್ಸ್ಟಿಟ್ಯೂಟದ್ದು. ಇದು ವೀರು ಕಂಪ್ನಿದಿದು. Okay, Veeru company one April two thousand twenty four balance debit ಮತ್ತು ಕ್ರೆಡಿಟ್. ಅಲ್ಟ್ ಎಫ್ ಒನ್ ಅಂತ ಪ್ರೆಸ್ ಮಾಡಿರಿ ಹಿಂಗೆ, ಅಲ್ಟ್ ಎಫ್ ಒನ್. ಓಕೆ, ಅಂದ್ರೆ ಪೂರ್ತಿ ಲೆಕ್ಕಗಳು ಬಿಡಿ ಬಿಡಿ ಆಗಿಬಿಡ್ತಾವೆ ನೋಡಿರಿ. ನೀವೇನು ಲೆಕ್ಕ ಹಾಕಿರ್ತೀರಿ ಟ್ರಯಲ್ ಬ್ಯಾಲೆನ್ಸ್ ಇಲ್ಲಿ ಬಂದಿರ್ತೈತಿ. ಓಕೆ, ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ಡೆಬಿಟ್ಟು ಕ್ರೆಡಿಟ್ಟು, ಎಲ್ಲೆಲ್ಲಿ ಏನೇನು ಖರ್ಚು ಮಾಡೀವಿ, ಯಾವುದಕ್ಕೆ ಏನು ತೊಗೊಂಡಿವಿ ಅನ್ನುವಂಥದ್ದು ಟ್ರಾನ್ಸಾಕ್ಷನ್ ಬಂದಿರ್ತೈತಿ ಇಲ್ಲಿ. ಓಕೆ, ಇವು ಎರಡು ಕೂಡಿಸಿದ್ರೆ ಇದು ಮೇನ್ ಅಮೌಂಟು, ಇವು ಅಷ್ಟು ಕೂಡಿಸಿದ್ರೆ ಇದು ಮೇನ್ ಅಮೌಂಟ್ ಆಗುತ್ತೆ. ಇದು ಅಂದ್ರೆ ಕೆಳಗಿಂತ್ರ ಬರ್ತದೆ ಪೂರ್ತಿ. ಇದು ಅಷ್ಟು ಕೂಡಿಸಿದ್ದು ಇದು ಇದು ಹದಿನೈದು ಸಾವಿರದ ಐದುನೂರು ಇಪ್ಪತ್ತು ಸಾವಿರ ಕೂಡಿಸಿದ್ರೆ ಇದಕ್ಕೆ ಇದು ಅಮೌಂಟು, ಇದಕ್ಕಿದು ಮತ್ತು ಆಮೇಲೆ ಇದಕ್ಕಿದೆ, ಈ ಥರ ಕೆಳಗಿಂತ್ರ ಬಂದಿರ್ತದೆ ಅಮೌಂಟು. ಓಕೆ, ಡನ್. ಈಗ ನೋಡ್ಕೊಳ್ಳೋಣ ಹಂಗಾರೆ, ಲಕ್ಷ ಕೊಟ್ರೆ ಟ್ರಯಲ್ ಬ್ಯಾಲೆನ್ಸ್ ನೋಡ್ರಿ, ಆರು ಸಾವಿರ ಐತಿ, ಅಲ್ಲಿ ಆರು ಸಾವಿರ ಐತಿ, ಇಲ್ಲೇ ನಾಲ್ಕು ಲಕ್ಷ, ಅಲ್ಲಿ ನಾಲ್ಕು ಲಕ್ಷ, ಕೆಳಗಡೆ ಬರ್ರಿ ಹಂಗೆ ಮೂವತ್ತೈದು ಸಾವಿರದ ಐದುನೂರು. ನೋಡ್ರಿ, ನೀವೇ ನೋಡ್ಕೊಂಬಿಡ್ರಿ ಎಲ್ಲಾಗು ಪೂರ್ತಿ. ತಪ್ಪಿದ್ರಪ್ಪ ಅಂದ್ರೆ ಏನರ ತಿದ್ಕೋಬೋದು, ಬಟ್ ತಪ್ಪ ಇಲ್ಲ ಇದ್ರೊಳಗೆ. ಹ್ಞೂ ಅಂದ್ರೆ ನಿಮ್ಗೆ ತಿಳಿಸ್ಕೋಸ್ಕರ ಪೂರ್ತಿ ಟ್ರಯಲ್ ಮಾತ್ರ ಒಂದು ರೂಪಾಯಿನೂ ಕಡಿಮೆ ಬರಬಾರ್ದು, ಹೆಚ್ಚು ಬರಬಾರ್ದು, ಕರೆಕ್ಟ್. ನಾವು ನಾಲ್ಕು ಲಕ್ಷ ಮೂವತ್ತೈದು ಸಾವಿರದ ಐದುನೂರು, ನಾಲ್ಕು ಲಕ್ಷ ಮೂವತ್ತೈದು ಸಾವಿರದ ಇಲ್ಲಿ ನೋಡ್ಕೊರಿ. ಓಕೆ, ಇದೇ ಟ್ರಯಲ್. ಯಾಕಂದರೆ ನೀವು ಹತ್ತು ಕಂಪ್ನಿ ಮಾಡಿರ್ತೀರಿ, ಹತ್ತು ಕಂಪ್ನಿಗೂ ಯಾವುದೇ ಥರನ ಮಿಸ್ಟೇಕ್ ಆಗಬಾರ್ದು, ಡೆಬಿಟು ಕ್ರೆಡಿಟು ಸೇಮ್ ಬರ್ಬೇಕು. ಓಕೆ, ಈ ಥರ ನೀವೇನು ಎಷ್ಟೆಷ್ಟು ಕಂಪ್ನಿ ಮಾಡಿರ್ತೀರಲ್ಲ, ನಾವು ಮಾತ್ರ ಒಂದಂತ ನಿಮಗೆ ಜಸ್ಟ್ ತೋರಿಸಿರ್ತೀವಿ. ನೀವೊಂದು ಮಿನಿಮಮ್ ಒಂದು ಐದಾರು ಅಥವಾ ಏಳು, ಒಬ್ಬೊಬ್ಬರು ಜಾಸ್ತಿ ಪ್ರಾಕ್ಟೀಸ್ ಬೇಡ ಅನ್ನೋರು ಒಂದು ಐದು ಹಾಕ್ಕೊಂಡಿರ್ತಾರೆ. ನೀವು ಜಾ ಏನರ ಏಳು, ಎಂಟು ಅಥವಾ ಹತ್ತು ಹಾಕ್ಕೊಂಡು ಈ ಥರ ಟ್ರಯಲ್ನ ಚೆಕ್ ಮಾಡಿರಿ. ಓಕೆ, ಇದೇ ಸ್ಪೆಷಲ್ ಕ್ಲಾಸ್ ಅಂತ ಹೇಳ್ತೀವಿ ನಾವು, ಟ್ರಯಲ್ನ ಚೆಕ್ ಮಾಡೋದು ಅಂತಂದು. ಇದ್ರೊಳಗೆ ತೋರಿಸ್ದಂಗೆ. ಮತ್ತು ನಿನ್ನೆ ಕ್ಲಾಸ್ನೊಳಗೆ ಹೇಳಿದ್ದೆ, ಸರ್ಟಿಫಿಕೇಟ್ ಅವೈಲೇಬಲ್ ಅದ ಅಂತ ಹೇಳೀನಿ. ಮತ್ತು ಆಮೇಲೆ ಇದು ಏನರ ಬುಕ್ ಬೇಕಂದ್ರೆ ಅದರಷ್ಟು ಪ್ರೈಸ್ ಇರುತ್ತೆ, ಅದನ್ನ ಇದನ್ನು ಮಾಡ್ಕೊಂಡು ತಗೋರಿ ಅಂತ ಹೇಳ್ತೀನಿ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಹರಿ ಓಂ. Thanks for watching. Miss you all.